ಹೌದು, ನೆರೆ ಸಂತ್ರಸ್ತರ ಕಣ್ಣೀರು ಗೋಳು ಕೇಳೋದಕ್ಕೆ ಈ ಸರ್ಕಾರದಲ್ಲಿ ಯಾರಿಗೂ ಮನಸ್ಸು ಇಲ್ಲ, ಟೈಮು ಇಲ್ಲ. ಸಂಪುಟ ವಿಸ್ತರಣೆ ಆಯ್ತು, ಪೂಜೆ ಆಯ್ತು, ಪುನಸ್ಕಾರ, ಬರೀ ಇದ್ರಲ್ಲೇ ಮುಳುಗಿದ್ದಾರೆ. ಛೀ ಥೂ ಅಂತ ಜನ ಹೇಳ್ತಾ ಇದ್ರು ಕೂಡ ಮಂತ್ರಿ ಮಹೋದಯರು ತಲೆನೇ ಕೆಡಿಸ್ಕೊತಾ ಇಲ್ಲ. ಪುಡಿಗಾಸು ಪರಿಹಾರ ಕೊಟ್ಟು ಮೀಸೆ ತಿರುವೋ ಸಚಿವರುಗಳು, ಶಾಸಕರು ಒಂದ್ ಕಡೆ, ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಸುಮ್ಮನಿರೋ ಪ್ರತಿಪಕ್ಷಗಳು ಇನ್ನೊಂದ್ ಕಡೆ. ಆದ್ರೆ ಎಲ್ಲರನ್ನ ಎಚ್ಚರಿಸೋ ಕೆಲಸವನ್ನ ನ್ಯೂಸ್ ಏಟೀನ್ ಮಾಡ್ತಾ ಇದೆ. ಇವತ್ತು ಇಡೀ ದಿನ ಸಂತ್ರಸ್ತರಿಗೋಸ್ಕರ ಮೀಸಲಿಟ್ಟಿದ್ದೀವಿ. ಅನ್ಯಾಯವನ್ನ, ಅವ್ರಿಗಾಗ್ತಾ ಇರೋ ಅನ್ಯಾಯವನ್ನ ಇಂಚಿಂಚಾಗಿ ತೋರಿಸ್ತೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಅಧ್ವಾನವೋ ಅಧ್ವಾನ, ಸಾಕಷ್ಟು ಅಧ್ವಾನ ಆಗಿರ್ತಕ್ಕಂಥದ್ದು. ಉಪಮುಖ್ಯಮಂತ್ರಿಗಳ ಊರಲ್ಲೇ ನೆಲೆ ಇಲ್ಲದೆ ಪರಿಸ್ಥಿತಿ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಕೃಷ್ಣೆಯ ಅಬ್ಬರಕ್ಕೆ ಸಿಲುಕಿದವರು ವಿಲ ವಿಲ ಒದ್ದಾಡ್ತಾ ಇದ್ದಾರೆ. ಮಹೇಶ್ ಕುಮಟಳ್ಳಿ, ರಮೇಶ್ ಜಾರಕಿಹೊಳಿ ದೊಡ್ಡ ದೊಡ್ಡ ನಾಯಕರಿದ್ದಾರೆ ಬೆಳಗಾವಿ ಜಿಲ್ಲೆನಲ್ಲಿ, ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಅಲ್ಲಿ ನೆರೆ ಸಂತ್ರಸ್ತರ ಪರಿಸ್ಥಿತಿ ಇಲ್ಲಿ ನೋಡಿದ್ರೆ ಇಡೀ ಬೆಳಗಾವಿ ರಾಜಕೀಯ, ಆ ಕರ್ನಾಟಕದ ರಾಜಕೀಯವನ್ನ ಕವಿದಿದೆ. ನನಗೆ ಆ ಖಾತೆ ಬೇಕು, ಈ ಖಾತೆ ಬೇಕು, ಓಹೋಹೋ. ಆದ್ರೆ ಬೆಳಗಾವಿಯ ನೆರೆ ಸಂತ್ರಸ್ತರ ಪರಿಸ್ಥಿತಿಯನ್ನ ಕೇಳೋರು ಯಾರು? ಖುದ್ದು ಮುಖ್ಯಮಂತ್ರಿಗಳು ಭೇಟಿ ನೀಡಿದ್ರು ಕೂಡ ಪರಿಹಾರ ಕೊಡ್ತೀವಿ ಅಂತ ಕೊಟ್ಟ ಮಾತನ್ನ ಮುಖ್ಯಮಂತ್ರಿಗಳು ಮರೆತಿದ್ದಾರಾ? ಮುಳುಗಡೆ ಭಾಗದ ಜನರ ಸ್ಥಳಾಂತರ ಇನ್ನೂ ಕೂಡ ಆಗಿಲ್ಲ. ಅಥಣಿಯಲ್ಲೂ ಕೂಡ ಸಂತ್ರಸ್ತರಿಗೆ ಪರಿಹಾರ ಸಿಕ್ಕಿಲ್ಲ. ಇದುವರೆಗೂ ಕೂಡ ಕೇವಲ ಹತ್ತತ್ತು ಸಾವಿರ ಸಿಕ್ಕಿದೆ ಅಷ್ಟೇ. ಅಸೆಸ್ಮೆಂಟ್ ಕೂಡ ಸರಿಯಾಗಿಲ್ಲ. ಇಪ್ಪತ್ತೊಂದು ಹಳ್ಳಿಗಳ ಸಂತ್ರಸ್ತರಿಗೆ ಪರಿಹಾರ ಸಿಕ್ಕಿಲ್ಲ. ನಾಗನೂರು ಜನರನ್ನ ಸ್ಥಳಾಂತರ ಮಾಡ್ತೀವಿ ಅಂತಂದ್ರು ಬಿ ಎಸ್ ವೈ. ಅಲ್ಲಿಗೆ ಭೇಟಿ ನೀಡಿದಾಗ ಅನೇಕ ಕಡೆಗಳಲ್ಲಿ ವಾಗ್ದಾನ ಕೊಟ್ರು, ಆದ್ರೆ ಇನ್ನೂ ಕೂಡ ಸ್ಥಳಾಂತರ ಮಾಡಿಲ್ಲ. ರಡ್ಡೆರ ರಡ್ಡೆರಟ್ಟಿ ಪಕ್ಕದಲ್ಲಿ ಜಾಗವನ್ನ ಗುರುತಿಸಲಾಗಿದೆ, ಆದ್ರೆ ಗುರುತಿಸಿದ ಕಡೆ ಇನ್ನೂ ಕೂಡ ಸ್ಥಳಾಂತರ ಆಗಿಲ್ಲ. ಬೇಕಾದಷ್ಟು ಸಮಸ್ಯೆಗಳಿದೆ. ಶಾಸಕರು ಅಲ್ಲಿನ ಶಾಸಕರು ಇಲ್ಲಿ ಸಚಿವ ಸಂಪುಟದ ವಿಸ್ತರಣೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಖಾತೆ ಸಿಕ್ಕಿಲ್ಲ ಅಂತ ಗೋಳಾಡೋದ್ರಲ್ಲೇ ಮುಳುಗ್ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀರಿ ನೀವು ಬೆಳಗಾವಿಯ ನಾಗನೂರಿನ ಪರಿಸ್ಥಿತಿ. ಇನ್ನೂ ಕೂಡ ಸಂತ್ರಸ್ತರು ಆ ಏನೋ ಬೇರೆ ಬೇರೆ ಜಾಗಗಳಲ್ಲಿ ಉಳಿದಿದ್ದಾರೆ. ಇನ್ನು ಕೂಡ ಅವರ ಬಿದ್ದಿರೋ ಮನೆಗಳು ಇನ್ನೂ ಕೂಡ ಸರಿ ಆಗಿಲ್ಲ. ಬಿ ಎಸ್ ವೈ ಭೇಟಿ ನೀಡಿದಾಗ, ಆ ಭಾಗದಲ್ಲಿ ಭೇಟಿ ನೀಡಿದಾಗ ಮುಖ್ಯಮಂತ್ರಿಗಳು ಭರ್ಜರಿ ಆ ಭರವಸೆಗಳನ್ನ ಕೊಟ್ಬಿಟ್ರು, ಎಲ್ಲ ಸರಿ ಮಾಡ್ತೀವಿ ಅಂತ. ಆದ್ರೆ ಸಂಪುಟ ವಿಸ್ತರಣೆಯಲ್ಲಿ ಬ್ಯುಸಿ ಆಗ್ಬಿಟ್ರು. ಸೊ ಅಲ್ಲಿಯ ಜನರ ಗೋಳನ್ನ ಕೇಳೋರೇ ಇಲ್ಲವಾಗಿದೆ. ಮಹೇಶ್ ಕುಮಟಳ್ಳಿ ಅವರೇ, ಸಚಿವ ಸ್ಥಾನ ಒಂದೇ ಮುಖ್ಯ ಅಲ್ಲ, ನಿಮ್ಮ ಭಾಗದ ಜನರ ಕಷ್ಟ ನೋಡಿ. ನಿಮ್ಮ ಭಾಗದಲ್ಲಿ ಜನ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ಇನ್ನೂ ಕೂಡ ಬೆಳಗಾವಿಯ ನಾಗನೂರ್ನಲ್ಲಿ ಸ್ಥಳಾಂತರ ಆಗ್ಬೇಕಾಗಿರ್ತಕ್ಕಂಥದ್ದು. ಇನ್ನೂ ಕೂಡ ಸ್ಥಳ ಗುರುತಿಸಿದ್ರು ಕೂಡ ಇನ್ನೂ ಕೂಡ ಸ್ಥಳಾಂತರ ಆಗಿಲ್ಲ.
ಇವ್ರು ಎರಡು ಸಾವಿರ ಐದರಾಗನ ಆಗೈತ್ರಿ ಸರ್. ಎರಡು ಸಾವಿರ ಹನ್ನೊಂದರಾಗ ರೊಕ್ಕ ಕೊಟ್ಟಾರ ನಮ್ಮೂರು. ಆದ್ರೆ ಏನೋ ಹಕ್ಕುಪತ್ರ ಕೊಟ್ಟಿಲ್ಲ ರೀ. ಹಕ್ಕುಪತ್ರ ಕೊಟ್ರೆ ನಾವು ಅಲ್ಲಿ ಹೋಗ್ಲಕ್ಕ ಸಿದ್ಧದೀವಿ ರೀ. ಅಲ್ಲಿ ಎಲ್ಲ ವ್ಯವಸ್ಥೆ ಏನು ಹೈಸ್ಕೂಲ, ಕಾಲೇಜ ಮತ್ತು ಮಂದಿರಗಳ, ಮಸೂತಿ ಎಲ್ಲ ರೆಡಿ ಅದಾವೆ ರೀ. ವಿದ್ಯುತ್ನು ರೆಡಿ ಆಗೈತೆ ರೀ, ಕರೆಂಟು ಎಳ್ದಾರ ರೀ. ಆದರೆ ಇವ್ರೇ ನೀರಿನ ವ್ಯವಸ್ಥೆ ಇಲ್ಲ ರೀ. ನೀರಿನ ವ್ಯವಸ್ಥೆ ಆದರೂ ಹಕ್ಕುಪತ್ರ ಕೊಟ್ರಂದ್ರೆ ನಾವು ಹೋಗ್ತೀವಿ ರೀ. ಅಲ್ಲಿ ಹೋದ್ಮ್ಯಾಗ ರೀ ಯಾವ ಆಶ್ರಯ ಮನೆ ಅದು ಹಾಕಿ ಕೊಟ್ರಂದ್ರೆ ಅಲ್ಲಿ ಇರ್ಲಾಕ ನಾವು ಸಿದ್ಧರದೀವಿ ರೀ. ಇಲ್ಲಿ ಏನು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರಿ, ಕೊಟ್ಟಿಲ್ಲ ರೀ.
ಹಾ, ಕೊಡಂಗಿಲ್ಲ ಅಂತ ಹೇಳ್ತಾರ.
ಹಾಂ ರೀ, ಬರ್ತಾವ ಅಂತ ಹೇಳ್ತಾರೆ, ಕೊಡಂಗಿಲ್ಲ ಅಂತ ಅಲ್ರಿ. ಬಟ್ ಬರ್ತಾವು ಕೊಡ್ತೀವಿ, ಬರ್ತಾವು ಕೊಡ್ತೀವಿ. ಅಲ್ಲಿ ಕೊಟ್ರಂದ್ರೆ ಅಲ್ಲಿ ಹೋಗಕ್ಕೆ ತಯಾರದೀವಿ ರೀ. ಇಲ್ಲಿ ಕಟ್ಕೊಳ್ದ ಅಲ್ಲಿ ಕಟ್ಕೋತೀವಿ ರೀ. ಏನು ವ್ಯವಸ್ಥೆ ಮಾಡ್ತೀವಿ ರೀ. ಅವರು ಒಟ್ಟು ಆಶ್ರಯ ಮನೆ ಅದು ಹಾಕಿ ಕೊಟ್ರಂದ್ರೆ ತೊಗೋತೀವಿ ರೀ. ಈಗ ಹದಿನೈದು ವರ್ಷ ಆತು ನಮ್ಗೆ ಆಶ್ರಯ ಮನೆಯೂ ಆಗಿಲ್ಲ ರೀ. ಇಲ್ಲಿ ಮುಳುಗಡೆ ಐತೆ ಅಂತೇಳಿ ಕೊಟ್ಟಿಲ್ಲ ರೀ. ಈಗ ಕೊಟ್ರಂದ್ರೆ ಅಲ್ಲಿ ಹೋಗ್ಬೋದು ರೀ.
ಆ ಎಲ್ಲ ಮನೆಗಳು ಆಲ್ರೆಡಿ ಸರ್ಕಾರದ ವಶಕ್ಕೆ ಬಂದು ಸರ್ಕಾರಕ್ಕೆ ಸರ್ಕಾರ ಟ್ರಾನ್ಸ್ಫರ್ ಆಗಿದೆ. ಬಟ್ ಅವರೆಲ್ಲ ಅಲ್ಲೇ ವಾಸ ವಾಸ ಆಗಿದ್ದಾರೆ. ಅದಕ್ಕೂ ಸಹ ಪರಿಹಾರ ಕೊಡೋದು ಅವ್ರ ಡಿಮಾಂಡ್ ಇದೆ, ಅದು ಕೊಡಲಿಕ್ಕೆ ಅವಕಾಶ ಇಲ್ಲ. ಭೂ ಸ್ವಾಧೀನ ಆಗಿ ಆಲ್ರೆಡಿ ಅವರು ದುಡ್ಡು ತೊಗೊಂಡಿದ್ದರಿಂದ ಅವ್ರು ಅದಕ್ಕೆ ಮಾಲೀಕರಾಗೋದಿಲ್ಲ, ಅದಕ್ಕೆ ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನನ್ನ ನನ್ನ ಹಂತದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಇಲ್ಲ. ಅವರಿಗೆ ರಿಹ್ಯಾಬಿಲಿಟೇಷನ್ ಸೆಂಟರ್ ಕೊಡಬೇಕಾಗಿತ್ತು, ಪುನರ್ವಸತಿ ಕೇಂದ್ರ ಸ್ಥಾಪನೆ ಮಾಡಿ ನೀರಾವರಿ ಇಲಾಖೆಯಿಂದ ಆಲ್ರೆಡಿ ಕೊಡಬೇಕಾಗಿತ್ತು. ಅದು ಪ್ರಕ್ರಿಯೆ ಇನ್ನೂ ಆರಂಭ ಆಗಿದೆ. ಆರು ಗ್ರಾಮಗಳಿಗೆ ಮಾತ್ರ ಅವರು ಭೂ ಸ್ವಾಧೀನಕ್ಕೆ ಸ ಇದು ಪ ನಿಮ್ಮ ಪುನರ್ವಸತಿ ಸಂಬಂಧಪಟ್ಟಂತೆ ಜಮೀನು ಭೂ ಸ್ವಾಧೀನ ಮಾಡಿಕೊಂಡು ಡೆವಲಪ್ ಮಾಡ್ತಾ ಇದ್ದಾರೆ. ಉಳಿದ ಗ್ರಾಮಗಳಿಗೆ ಇನ್ನೂ ಐಡೆಂಟಿಫಿಕೇಷನ್ ಹಂತದಲ್ಲಿದೆ. ಅದು ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಮೊನ್ನೆ ಸಭೆ ತೆಗೆದುಕೊಂಡು ಅವ್ರು ತಕ್ಷಣ ಪುನರ್ವಸತಿ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಜಮೀನು ಗುರುತಿಸ್ಕೊಳ್ಳಲಿಕ್ಕೆ ತಿಳಿಸಿದ್ದಾರೆ, ಆದೇಶ ಮಾಡಿದ್ದಾರೆ.
ಬೆಳಗಾವಿಯ ನಾಗನೂರಿನ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇನ್ನೂ ಕೂಡ ನೆರೆ ಬಂದು ಆಗಿರ್ತಕ್ಕಂಥ ಹಾನಿಯ ಸಂಪೂರ್ಣ ಪರಿಹಾರವನ್ನು ಒದಗಿಸುವಂತ ಕೆಲಸ ಅಥವಾ ಅಲ್ಲಿ ಜನಗಳ ಬದುಕು ಕಟ್ಟಿಕೊಡುವಂತ ಕೆಲಸ ಇನ್ನೂ ಕೂಡ ಆಗಿಲ್ಲ. ದೊಡ್ಡದಾಗಿ ಆ ಸಂದರ್ಭದಲ್ಲಿ ರಾಜಕಾರಣಿಗಳು ಅನೇಕರು ಅಲ್ಲಿಗೆ ಭೇಟಿ ಕೊಟ್ಟರು, ಮುಖ್ಯಮಂತ್ರಿಗಳಿಂದ ಆದಿಯಾಗಿ ಅನೇಕರು ಭೇಟಿ ಕೊಟ್ಟರು. ಆದ್ರೆ ಪರಿಹಾರ ಮಾತ್ರ ಇನ್ನೂ ಕೂಡ ಮರೀಚಿಕೆಯಾಗಿ ಉಳಿದಿದೆ. ಅವರ ಸಮಗ್ರ ಕಷ್ಟವನ್ನ ಕೇಳಿಸುವಂತ, ಅವರ ಬದುಕುಗಳನ್ನ ಕಟ್ಟಿಕೊಡುವಂತ ಕೆಲಸನ ಯಾರು ಕೂಡ ಇನ್ನೂ ಮಾಡ್ತಾ ಇಲ್ಲ. ಇನ್ನು ರಾಮದುರ್ಗದ ಗೋಣಗನೂರ ಜನರ ಗೋಳ್ ಹೇಳ್ತೀವಿ. ಬಂಡೆಮ್ಮ ನಗರದ ಬಳಿ ಬೆಟ್ಟದಲ್ಲಿ ಜನರು ವಾಸ ಮಾಡ್ತಾ ಇದ್ದಾರೆ. ಪಾಪ ಬೆಟ್ಟದ ಮೇಲೆ ಹತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ವಿಷ ಜಂತುಗಳ ನಡುವೆ ಸಂತ್ರಸ್ತರು ಜೀವನ ಮಾಡ್ಬೇಕಾಗಿದೆ. ಈ ಮನೆಗಳಿಗೆ ಯಾವುದೇ ದಾಖಲೆ ಇಲ್ಲ. ಮನೆ ಖಾಲಿ ಮಾಡಿ ಅಂತ ಅರಣ್ಯ ಇಲಾಖೆ ಹೇಳ್ತಾ ಇದೆ. ಎಲ್ಲೋಗ್ಬೇಕು ಅವರು? ಇದ್ದ ಮನೆ ನೀರಲ್ಲಿ ಮುಳುಗ್ ಹೋಗಿ ಕುಸಿದು ಬಿದ್ದಿದೆ. ಬೆಟ್ಟದ ಮೇಲೆ ಬಂದು ಅವರು ವಾಸ ಮಾಡ್ತಾ ಇದ್ದಾರೆ. ಇದೀಗ ಅರಣ್ಯ ಇಲಾಖೆ ಆಬ್ವಿಯಸ್ಲಿ ಹೇಳೇ ಹೇಳ್ತಾರೆ, ಅವರು ಮನೆ ಖಾಲಿ ಮಾಡಿ ಅಂತ ಹೇಳ್ತಾರೆ. ಎಲ್ಲಿ ಹೋಗ್ಬೇಕು? ಈ ಜನಗಳ ಬದುಕು ಕಟ್ಕೊಡೋರು ಯಾರು? ಒಂದ್ ಕಡೆ ವಿಧಾನಸೌಧದಲ್ಲಿ ಭರ್ಜರಿ ಪೂಜೆ ಪುನಸ್ಕಾರ, ಹೊಸ ಹೊಸ ಕಾರ್ಗಳು, ಹೊಸ ಸಚಿವ ಸಂಪುಟ ಎಲ್ಲ ನಡೀತಾ ಇದೆ ಬಾಜಾ ಭಜಂತ್ರಿ. ಮತ್ತೊಂದು ಕಡೆ ಪಾಪ ಒಂದು ಹೊತ್ತಿನ ತುತ್ತಿಗೆ, ತಲೆ ಮೇಲೆ ಒಂದ್ ಸೂರಿಗೆ ಜನ ಎಷ್ಟು ಪರದಾಡ್ತಾ ಇದ್ದಾರೆ. ರಾಮದುರ್ಗದ ಗೋಣಗನೂರಿನ ಪರಿಸ್ಥಿತಿ.
ಮನಿದಷ್ಟೇ ಹೊಲದ.
ದಿವಸ ಬಂದ್ ಕಿಶಿಂದ ಪಾರಿಸ್ಟಾರ್ ಬಂದ್ ಕಿಶಿಂದ ನಮ್ಗೆ ಬಿಡ್ರಿ ಅಂತ ಹೇಳಿ ಬಂದು ದಿನಾ ತಕರಾರು ಮಾಡ್ತಾರೆ ರೀ. ತಕರಾರು ಮಾಡಿ ಕಿಶಿಂದ ಇದನ್ನ ಮಾಡ್ತಾರೆ ರೀ. ನೀವು ಯಾಕೆ ಬಿಡುವಲ್ರಿ, ನೀವು ಹೋಗ್ರಿ, ನಿಮ್ಮ ಜಾಗ ಇದ್ದಲ್ಲಿ ನೀವು ನೋಡ್ರಿ, ನಿಮ್ಮ ಹೊಲ ಕೊಡ್ತೀರೇನ, ನಮ್ಮ ಮನೆಗೆ ನಿಮ್ಮ ಮನೆಗೆ ಕೊಡ್ತೀರೇನು ನಮ್ಗೆ ಅಂಥೇಳಿ ಇದನ್ನ ಮಾಡ್ತಾರೆ ರೀ. ಕಂಪ್ಲೇಂಟ್ ಕೊಡ್ತೀವಿ ಅಂಥೇಳಿ ಅಂದ್ರಿ. ಅದನ್ನು ಡಿಸಿಪಿನ ಹಸ್ತನ ಅಂದ್ರಿ. ಇಷ್ಟೆಲ್ಲ ಮಾತಾಡ್ಯಾರ ರೀ. ಮಾತಾಡ್ಕಿಸಿಂದ ಇದನ್ನ ಮಾಡ್ಯಾರ. ನಾವು ಹೇಳುದಿಲ್ಲ, ನಮ್ಗೆ ಏನು ಕೊಡಿಸ್ತೀರಿ, ಯಾವ್ದು ಹೋಗಿದ್ರು ಹೋಗುದಿಲ್ಲ ನಾವು ಅಂತ ಹೇಳಿದ್ರು ನಾವು.
ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಇಲ್ಲಿನ ಚಿತ್ರಣವನ್ನ ನಿಮ್ಮೆದುರು ಬಿಚ್ಚಿಟ್ಟಿದ್ದಾರೆ ನೋಡಿ.
ಬೆಳಗಾವಿ ಜಿಲ್ಲೆ ಪ್ರವಾಹಕ್ಕೆ ಸಿಕ್ಕು ಆರು ತಿಂಗಳು ಕಳೆದಿದೆ. ಆದರೆ ಇನ್ನೂ ಕೂಡ ಪ್ರವಾಹ ಸಂತ್ರಸ್ತರ ಬದುಕು ನರಕವಾಗಿದೆ. ನಾವೀಗ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗೊಣಗ್ನೂರು ಗ್ರಾಮದಲ್ಲಿದ್ದೇವೆ. ಈ ಗೊಣಗ್ನೂರು ಗ್ರಾಮ ಏನು ಮಲಪ್ರಭಾ ನದಿಯ ಪಕ್ಕದಲ್ಲಿದ್ದು ಮೂರು ಬಾರಿ ಪ್ರವಾಹಕ್ಕೆ ಈ ಒಂದು ಗ್ರಾಮ ಸಂಪೂರ್ಣವಾಗಿ ತತ್ತರಿಸಿತ್ತು. ಗ್ರಾಮದ ಬಳಿ ಇರ್ತಕ್ಕಂಥ ತೋಟ ಮತ್ತು ಜಮೀನುಗಳಲ್ಲಿ ಏನು ಮನೆ ಮಾಡ್ಕೊಂಡಿದ್ರು ಅವರೆಲ್ಲರೂ ಕೂಡ ಈ ಒಂದು ಬೆಟ್ಟ ಸೇರಿದ್ರು. ಬೆಟ್ಟದಲ್ಲೇ ತಾತ್ಕಾಲಿಕ ಶೆಡ್ಗಳನ್ನು ನಿರ್ಮಾಣ ಮಾಡಿ ಜೀವನ ನಡೆಸ್ತಾ ಇದ್ರು. ಮೂರು ತಿಂಗಳಲ್ಲಿ ತಮಗೆ ಶಾಶ್ವತ ಪರಿಹಾರ ಕೊಡಿಸಿವೆ ಅಂತ ಹೇಳಿ ಭರವಸೆ ನೀಡಿದ್ದ ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿಯ ಸ್ಪಂದಿಸಿಲ್ಲ. ಇನ್ನೂವರೆಗೂ ಕೂಡ ಏನು ಹತ್ತಕ್ಕೂ ಹೆಚ್ಚು ಕುಟುಂಬಗಳು ಹೀಗೆ ಬೆಟ್ಟದಲ್ಲಿ, ದುರ್ಗಮ ಬೆಟ್ಟದಲ್ಲಿ ಒಂದು ಮನೆಯನ್ನು ಸಣ್ಣ ಶೆಡ್ ಅನ್ನು ನಿರ್ಮಾಣ ಮಾಡಿಕೊಂಡು ಜೀವನ ನಡೆಸುವ ಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿಗೆ ಏನು ಅಂತಂದ್ರೆ ಇಲ್ಲಿನ ಶಾಸಕರು ಏನು ಜಿಲ್ಲಾಧಿಕಾರಿ ಸೇರಿದಂತೆ ಜನಪ್ರತಿನಿಧಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿಯ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಯಾಕಂದ್ರೆ ನಿಮ್ಮ ಮನೆಗಳು ಸರ್ಕಾರಿ ದಾಖಲೆಯಲ್ಲಿ ಇಲ್ಲ, ಹಾಗಾಗಿ ನಿಮಗೆ ಪರಿಹಾರ ಕೊಡಕ್ ಆಗಲ್ಲ ಅಂತ ಹೇಳಿ ನೀವು ಅಧಿಕಾರಿಗಳು ಹೇಳ್ತಿದ್ದಾರೆ. ಈ ಬಗ್ಗೆ ಮಾತಾಡಕ್ಕೆ ಇಲ್ಲಿ ನಿವಾಸಿಗಳಿದ್ದಾರೆ. ಏನು ಬೆಟ್ಟದಲ್ಲಿ, ದುರ್ಗಮ ಬೆಟ್ಟದಲ್ಲಿ ಕಳೆದ ಆರು ತಿಂಗಳಿಂದ ಏನು ಜೀವನ ನಡೆಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಈಗ ಸಂಕಷ್ಟದಲ್ಲಿದ್ದಾರೆ. ಮನೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಇನ್ನೂ ಮುಂದಾಗದಿರೋದು ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದೇ ರೀತಿ ನಿಮ್ಮ ಮನೆ ನಿರ್ಮಾಣ ಯಾಕೆ ಮಾಡ್ಕೊಡ್ಬೇಕು, ನಿಮ್ಮ ಪಂಚಾಯತಿಲಿ ದಾಖಲೆ ಇಲ್ಲ ಅಂತಕ್ಕಂಥದ್ದು ಕೂಡ ಈ ಸಂತ್ರಸ್ತರಿಗೆ ಒಂದು ದೊಡ್ಡ ಎಫೆಕ್ಟ್ ಆಗಿದೆ. ಅಮ್ಮ, ಎಷ್ಟು ತಿಂಗಳಿಂದ ಈ ಬೆಟ್ಟದಾಗ ಇದ್ದೀರಿ?
ಆರು ತಿಂಗಳಾತು ರೀ.
ಹ್ಮ್ ಹೆಂಗೆ ಹೆಂಗೈತ್ರಿ ಇಲ್ಲಿ ಪರಿಸ್ಥಿತಿ?
ನಾವು ಇಲ್ಲಿದ್ದು ಆರು ತಿಂಗಳು ಆಯ್ತು ರೀ. ಮತ್ತು ನಮ್ಗೆ ಸರ್ಕಾರದಿಂದ ಏನು ಸವಲತ್ತು ಕೊಟ್ಟಿಲ್ಲ ರೀ. ಬರೀ ಹತ್ತು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಡ್ತೇನೆ ಅಂದರು, ಇನ್ನೂ ಕೊಟ್ಟಿಲ್ಲ. ಮತ್ತು ನಾವು ಇಲ್ಲಿ ಜೀವನ ಮಾಡೋದಕ್ಕೆ ಸ್ವಲ್ಪ ತೊಂದರೆನೂ ಐತಿ. ನಮ್ಗೆ ಇಲ್ಲಿ ಇರೋದಕ್ಕೆ ನೆಲೆ ಮಾಡಿ ಕೊಡಬೇಕು ಅಂತ ಕೇಳ್ಕೊತೇವೆ ರೀ ನಾವು ಅವ್ರನ್ನ.
ಈ ಈ ಬೆಟ್ಟದಾಗ ಏನಂದ್ರೆ ಈ ವಿಷ ಜಂತುಗಳು, ಹಾವು, ಚೇಳು ಬರ್ತಾವಲ್ರಿ?
ಹಾಂ, ಸ್ವಲ್ಪ ಬರ್ತಾವ್ರಿ, ಬರೋದು ಬರೋದೇ ರೀ. ಒಂದು ಎರಡು ಬಂದೇ ಬರ್ತಾವ್ರಿ, ಚೇಳಂತಿ ಬಂದೇ ಬರ್ತಾವ, ಇಲ್ಲ ಅನ್ನಲ್ಲ ರೀ. ನಮ್ಗೆ ಎಲ್ಲಾರ ಒಂಚೂರು ಸವಲತ್ತು ಮಾಡಿ ಕೊಡಬೇಕು ಅಂತ ಕೇಳ್ಕೊತೇವ್ರಿ. ಹೋಗಿ ತಹಸೀಲ್ದಾರ್ನ ಕೇಳಿದ್ರೆ ಅವರು ನಿಮ್ಮ ದಾಖಲಿಲ್ಲ, ನಿಮಗೆ ಕೊಡಂಗಿಲ್ಲ, ಮಾಡಂಗಿಲ್ಲ ಅಂತ ಹೇಳ್ತಾರೆ ಅವ್ರು ನಮಗೆ.
ಓಕೆ, ನೀವು ಎಲ್ಲಿದ್ರಿ ಮೊದಲು?
ಮೊದಲು ಹೊಲದಲ್ಲಿ ಇದ್ದೀವ್ರಿ ನಾವು. ಈಗ ಅದು ಹೊಳಿ ಬಂದು ಮನೆ ಎಲ್ಲ ಕೊಚ್ಕೊಂಡು ಹೋಗೈತಿ, ಜಮೀನೂ ಎಲ್ಲ ಹಾಳಾಗಿದಾವ್ರಿ ಬಂದು.